ಇಲ್ರಿಪ್ಪ ನೋಡಾಯ್ತು.
B T S
ये कैसा भाई ऐसा?
ಇದು ಸ್ಟಾರ್ का
छोड़ छोड़।
ನೋಡಿ ಹೆಂಗ ಡ್ರೆಸ್ ಡ್ರೆಸ್ ಅದಾವು, ಡ್ರೆಸ್ ಪೀಸ್ ಅದಾವು, ಸೀರೆ ಅದಾವು. ಕೇಳಿ ಹೆಂಗೆ ನೋಡೋಣ.
ये कितना है भाई?
ये तीन सौ का है और ये कैसा है चमकी वाला? आठ सौ का है। नहीं ले लेंगे, अभी आएंगे। नहीं जाते वक्त लेंगे, जरूर लेंगे। ಇಲ್ಲಿ ಅಂಗಡಿ ಬಾಳ್ರಿಪ್ಪ, ಸಂದ ಸಂದ ಅಂಗಡಿ ನೋಡ್ರಿ ಇಲ್ಲಿ. ಆಮ್ಯಾಗ ದರ್ಗಾ ಮುಂದೆ ಏನೈತಲ್ರಿ ರೋಡ್, ಅಲ್ಲಂತೂ ನೋಡಂಗಿಲ್ರಿ ಆ ಪರಿ. Jeans pant, jacket, shoe, belt ಪ್ರತಿ ಒಂದು ಐಟಮು ಸಿಗ್ತಾವ ನೋಡ್ರಿ ಅಲ್ಲಿ. ಇಲ್ಲಿ ನೋಡ್ರಿ ಬರೀ ಬಳಿ, ಬ್ಯಾಗ್. ಸಮಾನ ಏನೇ ಗೊತ್ತಾನೆ, ಬಳಿ, ಬ್ಯಾಗ್, ಲಾಕೆಟ್. ಹಾ ಮುನ್ನ ಏನು looking looking is dangerous.
हाँ
ಹಾ ಇಲ್ಲಿ ನೋಡ್ರಿ ಬಳಿ. ಇಲ್ಲಿ ನೋಡ್ರಿ ಟಿ ಶರ್ಟ್ ನೂರು ರೂಪಾಯಿ ಅಂತೆ, ಭಾರಿ ಮಸ್ತ್ ಅದಾವು. ಏನ್ ತಗೊಳೋದ
कैसा भाई?
बढ़िया है।
ನೋಡ್ರಿ ಸ್ಯಾಂಡಲ್.
ये ऐसे
किसमें चाहिए?
ऐसे
साइज चेक कराओ एक बार, साइज मिल जाएगा।
नहीं कैसा है वो?
सौ रुपये सेल, कम कराने वाले को जेल।
ಈಗೇನು ಶಾಪಿಂಗ್ ಮಾಡೋದೆ
ಸರಿ ನೋಡೋಣ ಏನಾಕತ್ತ.
ತಗೋರಿ, ಯಾವ್ರ ನಿಮಗೆ ಚಲೋ ಕಂಡ್ರೆ ತಗೊಂಬಿಡ್ರಿ. Tamanna ನೀ ಏನ್ ತಗೊಂಡಿ? ಪಂಕ
ಜಳ ಬಂತಂದ್ರ ಹೊಡ್ಕೊಳ್ಳೋದು ಹಿಂಗ.
ಜರ ಹೆಂಗಂತದೆ? ಜರ ಜರ ಹೆಂಗಂತೆ? Two fifty. ಈಗೇನ್ರಿಪ್ಪ ಅಂದ್ರೆ ಮತ್ತೆ ಪ್ಲ್ಯಾನ್ ಚೇಂಜ್. ನಮ್ಮ ಮನೆಯವ್ರದ್ದು ಶಾಪಿಂಗ್ ಮಾಡಾಕತ್ತಾರ್ರಿ. ಈಗ ನಮ್ಮ ನಜಮ ಅವರೆಲ್ಲ ದರ್ಗಾಕ್ ಹೊಂಟಾರೆ. ಈಗ ನಾವು ದರ್ಗಾಕ್ ಹೋಗಿ ನಾಳೆ ಸಂಜೆ ಮಟ್ಟ ಅದಾಕತ್ರಿ ಅಡ್ಡಾಡೋದು. ಮರನೇ ದಿನ ಆಯ್ತಲ್ರಿ ಬರೋದು, ನಮಗೇನು ಬೇಕು ಶಾಪಿಂಗ್ ಮಾಡೋದು, ಆಮ್ಯಾಗ ಮತ್ತೇನು ಪ್ಲ್ಯಾನ್ ಆಕೈತಿ ನೋಡ್ಕೋದು, ಮುಂದೆ ಹೋಗೋದು.
ಬೆಳಿತೇನೆ ಇದೆ.
ಹೌದಲ್ಲ, ಸಣ್ಣ ಸಣ್ಣ ಸೈಜ್ ಅಂತ ತಗೋಬೇಕಿಲ್ಲ ಹಿರಮಗ. ಅದ ಸೈ छोटा साइज नहीं क्या जी? छोटा वाला दे दो भाई.
ಬಳಿ ನೋಡ್ರಿ, ನೂರು ರೂಪಾಯಿ ಸೆಟ್ ರೀ. ಇದು ದರ್ಗಾ ಅಂತ ನೋಡಿ ಈಗ. ಗದ್ದಲ ನೋಡ್ರಿಪ್ಪ, ಯಾವ ಪರಿ ಐತಿ ಇಲ್ಲಿ. ಹೆಂಗ್ ಸಂಜೆ ಆಕೈತಲ್ರಿ, ಹಂಗಂಗ ಹಂಗಂಗ ಸಿಕ್ಕಾಪಟ್ಟೆ ಗದ್ದಲ ಆಕೈತಿ. ಆಮ್ಯಾಗ ದರ್ಗಾಕ್ ಬರೋ ಮಂದಿ ಭಾಳ ಇಲ್ಲಿ.
ಇವ್ರ ಸಬ್ಸ್ಕ್ರೈಬರ್ ಅಂತ್ರಿ.
ಹೌದಾ? ಈಗ ನಾನು ಯಾವ್ದೋ ಪಿಕ್ಚರ್ ನೋಡಿ ಸುಮ್ಮನೆ.
ಕಡಿಮೆ ಇಲ್ಲ ರೀ, ನಾನು ನಸ್ರಿನ್.
ಓ ಅದಮಕ್ಕ ಬರ ಹೋಗಂಬರಿ ಒಳಗೀಗ. ಸ್ಲೀಪರ್ ಕೈಯಾಗ ತಗೋರಿ, ಸ್ಲೀಪರ್ ಕೈಯಾಗ ತಗೋರಿ. ನಿಮ್ಮ ನಿಮ್ಮ ಸ್ಯಾಂಡಲ್ಗಳು, ನಿಮ್ಮ ನಿಮ್ಮ ಚಪ್ಪಲ್ಗಳು ಕೈಯಲ್ಲಿ ತಗೋರಿ. ಗದ್ದಲ ಭಾಳ ಐತಿ, ಯಾರು ಹಿಂದೆ ಮುಂದೆ ಆಗ್ಬೇಡ್ರಿ, ಒಂದ ಕಡೆ ನೋಡ್ರಿ ಎಲ್ಲಾರು. ಕಲ್ ಕಲ್ಲ ಹೆಂಗೆ. ನಾ ಇಲ್ಲ ಫಸ್ಟ್ ಟೈಮ್ ಅಂದಂಗ ನೋಡ್ರಿ, ನಮ್ಮ ಅವ್ವಾರ, ನಮ್ಮ ಅಪ್ಪಾರ, Tamanna, ಸುಮನ ಎಲ್ಲರೂ ಹೋಗಿದ್ವಿ. ಅದೇನ್ ಮಾಡ್ತೀರಿ, ಒಂದ್ ಏನ್ ಬೇಜಾರಿಪ್ಪ ಅಂದ್ರೆ ನಮ್ಮ ಜೋಡಿ ನಮ್ಮ ಅವ್ವಾರ ಬಂದಿಲ್ಲ, ಅದೊಂದು ಭಾಳ ಬೇಜಾರ್ ಆಕತ್ ನಮಗೆ.
हाँ, यहाँ तो ये चलेगी, तू खाली पापा का हाथ पकड़.
ನೀವು ಸಾಕಷ್ಟು ವಿಡಿಯೋ ನೋಡಿರ್ಬೇಕ್ರಿ ಈ ಗುಂಬಜ್. ಇದು ನೋಡ್ರಿ ಅಜ್ಮೀರ್ ಗುಂಬಜ್.
ಇದು ನೋಡ್ರಿ ದೇಗ, ಈ ದೇಗೊಳಗೆ ಅಡುಗೆ ಮಾಡಾಕ್ತಾರ್ರಿ. ಇಲ್ಲಿ ಭಾರಿ ದೊಡ್ಡ ದೊಡ್ಡ ದೇಗ ಅದಾವು, ನಿಮಗೆ ತೋರಿಸ್ತೇವೆ ನಾವು. ಆ್ಯಕ್ಚುಲಿ ನಾಳೆ ಬಂದಿದ್ದೆ ಸುಮ್ಮ ಹಂಗ ಮುಂದೆ ದರಾಕ ನಾವು ನಾವೆಲ್ಲ ಕೂಡಿ ಚಾದರ್ ಚಡಸೋದು ನಾಳೆ ರೀ. ಅಂದ್ರೆ ಚಾದರನ್ನ ಹಾಕ್ತಾರಲ್ಲ, ಅದನ್ನ ನಾಳೆ ಹಾಕ್ತೇವಿ. ಸೊ ಈಗ ಯಾಕೆ ಬಂದಿದ್ರಿಪ್ಪ ಅಂತೇಳಿ ಇಲ್ಲಿ ಕವಾಲಿ ಗಿವಾಲಿ ಹಾಕಾವು.
भी नहीं लिए थे ना, तो वापस मैं फिर आई। अच्छा, फिर आके फिर नमाज पढ़ लेके तबरुक ले लेके जाऊंगी बोल के आई। तो वही डर हो रहा, वो पहली बार मैं रखी ऐसा। लास्ट टाइम हमको टोकन दिए थे।
ಗದ್ದ ನೋಡ್ರಿ ಯಾವ ಪರಿ. ಮತ್ತೆ ಪಾಳ್ಯ ಕೈ ಕಾಯ್
क्या है कि दे पूछना लंगर खाना का है।
ಲಂಗರ.
हाँ।
ಇಲ್ಲಿ ನೋಡ್ರಿ ದಿನ ಊಟ ಇರ್ತೈತಿ, ಹಿಂಗಾಗಿ ಎಲ್ಲ ಮಂದಿ ಪಾಳ್ಯ ಚಾರ್ ನೋಡ್ರಿ ಊಟಕ್ಕೆ. ಹ್ಮ್ ಸುಮ್ಮ ಚಪಾಳ ನೀವು ನೋಡ್ರಿ. ಇಲ್ಲಿ ನೋಡ್ರಿ ಬರೀ ಹೂವಿನ ಅಂಗಡಿ, ಚಾದರ್ ಅಂಗಡಿ, ಆಮ್ಯಾಗ ಸಿಕ್ಕಾಪಟ್ಟಿ ಮಂದಿ ಬೇಡಿಕೆ ಇರ್ತಾವ್ರಿ. ಆ ಬೇಡಿಕೆ ಪೂರಾಣ ಹಾಕಾವು. ಅವ್ರು ಚಾದರ್ ಹಾಕೋದು, ಹೂವಿನ ಏನಂತಾರ್ರಿ ಇವು ಪರಾತೆ, ಇವೆಲ್ಲ ಒಯ್ದು ಇದು ಮಾಡ್ಬಿಡ್ತಾರ್ರಿ ಅಲ್ಲಿ ಮಜಾರ್ ಮ್ಯಾಗ. ನಾವ್ ಇನ್ನೂ ಹಂಗ ತಿರ್ಗಾಕತ್ತೀರಿಪ್ಪ ಕೈಯಾಗ ಚಪ್ಪಲ್ ಹಿಡ್ಕೊಂಡು. ಇನ್ನು ಯಾವಾಗ ಬಿಡೋದ ನಡ್ರಿಪ್ಪ. ಫೈನಲಿ ಚಪ್ಪಲ್ ಬಿಡೋಕೆ ಒಂದು ಜಾಗ ಸಿಕ್ತೆ, ಅದ್ರ ಸಂಬಂಧ ನಾವೀಗ ಅಡ್ಡಾಡಕತ್ತಿದ್ವಿ. ಹಾ ಪಾಳೆ ತಿನ್ನೀಗ ಒಬ್ಬಕ್ಕೆ ಬೇಡ ಬಾ, ಎಲ್ಲರೂ ಬರೋಣಂತೆ. ಅದ್ರೇನೆ
ನೀವೆಲ್ಲ ಬರೋ ಮಟ್ಟ ಅದು ಖಾಲಿ ಆಗಿಗಿತ್ತಲ್ಲೇ
ಇರ್ಲಿ ಬಾ, ಆಗೋದಿಲ್ಲ. ಲಂಗರ್ ಅದ.
ಲಂಗರ್ ಅಂದೆ.
ಹಾ ಲಂಗರ್ ಅಂತ ಹೇಳಿದ್ರೆ ಎಲ್ಲರೂ ಸಿಗ್ತದ.
ಇಲ್ಲ ಮಸ್ತ್ ಕುಂತಾರ ಇವ್ರೆ, ಬಿರಿಯಾನಿ ತೊಗೊಂಡ್ ತಗೊಂಡೆ ಮಸಾಲೆ ಹಾಕ್ತಾರೆ ಇವ್ರೆ.
ಇಲ್ಲ ಕ್ಲೀನ್ ಭಾಳ ಐತಿ ಒಳಗಡೆ, ಫುಲ್ ಕ್ಲೀನ್ ಐತಿ.
ಹೌದು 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 ಸರ್.
ಚಪ್ಲಿ ಸತಾನು ಹಾಕೊಳಕ್ ಬಿಡಾತಿಲ್ಲ, ಅಷ್ಟು ಕ್ಲೀನ್ ಐತಿ ದರ್ಗಾ. ಆಮೇಲೆ ಎಷ್ಟು ಶಾಂತ ಐತಂದ್ರ ಅಷ್ಟು ಶಾಂತ ಐತಿ.
ನಮ್ದೇನೆ ಈ ಚಪ್ಪಲ್ ತೊಳಗ್ ಬಿಟ್ಟೆ ಸ್ವಚ್ಛ ಕೈಕಾಲು ಮಾಡಿ ತಗೊಂಡ್ ಉಜಿ ಮಾಡ್ಕೊಂಡೆ ಅಲ್ಲೋಗಿ ಕುಂದಿರ್ಬೇಕಂತ ಹೇಳಿ ನಮ್ದು ಐತಿ ಈಗ.
ಹಾ, ವಜು ಮಾಡ್ಕೊಂಡು ಹೋಗೋಣ ಒಳಗ. ಆದ್ರ ಒಳಗಡೆ ಮಾತ್ರ ಮಸ್ತ್ ಐತಿ.
ಫೈನಲಿ ಬಂದ್ವಿರಿಪ್ಪ, ಚಪ್ಪಲ್ ಬಿಡಕ್ ಜಾಗ ಸಿಕ್ತೆ. ಆಗಲ್ಲ ನಾವ್ ಇಲ್ಲಿ ಮಟ್ಟ ಬಂದು ಹೋಗಿದ್ವಿ ವಾಪಸ್, ಆದ್ರೆ ಆಗಲ್ಲ ಚಪ್ಪಲ್ ಇಟ್ಟಿದ್ದಿಲ್ಲ. ಬರ್ರಿಪ್ಪ ಈಗ ಕೈಕಾಲು ಮಾಡಿ ತಗೊಳ್ಳೋಣ ಅಂದ್ರೆ ಉಜು ಮಾಡ್ಕೊಳ್ಳೋಣ. ಉಜು ಮಾಡ್ಕೊಂಡಲ್ಲಿ ಆಫೀಸಿಗೆ ಹೋಗ್ಬೇಕು ನೋಡ್ರಿ ಈಗ. ಆಯ್ತು ನೋಡ್ರಿ, ವಜು ಅಲ್ರಿ ಇದು, ಓನ್ಲಿ ಫಾರ್ ಕೈಕಾಲು ಮಾರಿ, ಓನ್ಲಿ ಫಾರ್ ಕೈ. ನೀ ಇಲ್ಲಿ ಎಲ್ಲರ ಹೋಗ ನಿನಗೆ ಸಿಗೋದ ಕೋಲ್ಡ್ ನೀರ.
ಹೌದ್ರಿಪ್ಪ, ಮಸ್ತ್ ಅದಲ್ರಿ ನೀರ್. ಅದಕ್ಕ ಇದ್ರಾಗಿದ್ದದ್ದು ನೀರ್ ಚೇಂಜ್, ಒಂದ್ ತಣ್ಣ ನೀರ್ ತುಂಬ್ಕೊಂಡ್ ನಾನು.
ಎಲ್ಲಿ ಫುಲ್ ಕೋಟ ಅದಾವು. ಬರ್ರಿ ಬನ್ನಿ ಜರ ವಜು ಮಾಡ್ಕೊಂಡ್ರಿ ನೋಡ್ರಿ.
ವಜು ನೈ ಕರಿ.
ಹಾಂ ಬರ್ರಿ ಹೊಂಟ್ರ ನಮ್ಮ ಅಣ್ಣಾರು. ಹಾಂ ಈಗ ಒಯ್ಯಾಕ್ತಾರ ನೋಡ್ರಿ. ಈ ಚಾದರ್ ಹೂ ಅಲ್ಲಿ ಹೋಗಿ ಅವ್ರ ಮಜಾರ್ ಮ್ಯಾಗ ಹಾಕಿ ಬರ್ತಾರ್ರಿ. ನಮ್ದೇನ್ರ ಬೇಡಿಕೆ ಐತ್ರಿಪ್ಪ ಅಂತ ಹೇಳಿದ್ರೆ ಬೇಡ್ಕೋಬೇಕು. ಅದ ಪೂರ ಆದ್ಮ್ಯಾಗ ಚಾದರ್ ಗಿದರ್ ಹಾಕೋದಿರ್ತೈತಿ, ಹಾಕ್ಬೇಕ್ರಿ. ಕುಂತಾರ್ರಿ ಇಲ್ಲೆಲ್ಲರೂ. ಬರ್ರಿ ನಾವು ಕುಂದ್ರ ನೋಡಿ.
ಇಲ್ಲಿ ನೋಡ್ರಿ, ನಾವು ದರ್ಗಾದೊಳಗ್ ಬಂದಿರಪ್ಪ. ಬಂದಾದ್ಮೇಲೆ ಇಲ್ಲಿ ಎಲ್ಲಾರು ವಜು ಮಾಡ್ಕೊಳಕತ್ತಾರಿ. ಯಾಕಂತ ಹೇಳಿದ್ರೆ ಈಗ ಬಂದಿವಲ್ರಿ ನಾವು, ಮತ್ತೆ ವಾಪಸ್ ಹೋಗೋದು ಅಂತೇಳಿ ಇವತ್ತ ಎಲ್ಲಾ ಸಕ್ರಿ ಫಾತೆ ಆಮೇಲೆ ದೇವ್ರಿಗೆ ಚದ್ದರ್ ಎಲ್ಲಾನು ಇವತ್ತ ಏರಿಸ್ಬೇಕಂತಂದ್ ಹೇಳಿ ಈಗ ಇದನ್ ಮಾಡೀವ್ರಿ. ಇಲ್ಲಿ ನೋಡ್ರಿ, ಈಗ ಎಲ್ಲಾರು ಇಲ್ಲಿ ವಜು ಮಾಡ್ಕೊಂಡ್ ನಿಂತೀವ್ರಿ. ಆಮೇಲೆ ನೋಡ್ರಿಪ್ಪ, ಈ ದರ್ಗಾಕ್ ಬರ್ಬೇಕಂತ ಹೇಳಿ ನಾವು ಎಷ್ಟ್ ಇದನ್ ಮಾಡಿದ್ವಿ ಗೊತ್ತೇನ್ರಿ. ನಮಗ್ ಇಲ್ಲಿ ಬಂದ್ ಹೋದ್ಮೇಲೆ ನಮಗ್ ಸಮಾಧಾನ ಆಗದ್ರಿ. ವಜು ಮಾಡ್ಕೊಂಡ್ರ ನಮ್ ಹೀರಾ ಮಂತ್ರ ಮಕ್ಕೊಂದ ಬಿಟ್ಟತ್ರಿ.
ಹ್ಞೂ ಬರ್ರಿ.
ಈಗ ನೋಡ್ರಿ, ಚದ್ದರ್ ತಗೊಂಡಿವಿ, ಹೂ ತಗೊಂಡಿವಿ, ತಬ್ರು ಇದನ್ನೆಲ್ಲಾ ತಗೊಂಡ್ ಈಗ ದರ್ಗಾಕ್ ಹೊಂಟಿವಿ ನೋಡ್ರಿ ನಾವೆಲ್ಲಾರು.
ಏ ಏ ಜಲ್ದಿ ಬರ್ರಿ.
ಹ್ಮ್ ಇಲ್ಲಿ ನೋಡ್ರಿ, ಈಗ ನಾವು ದರ್ಗಾದೊಳಗ್ ಹೊಂಟೀವ್ರಿ. ಆದ್ರ ದರ್ಗಾದೊಳಗ ವಿಡಿಯೋ ಅಲಾವ್ ಇಲ್ರಿ. ಈಗ ನೋಡ್ರಿ, ಇಲ್ಲೇ ನಾವು ಹೊರಗ್ ನಿಂತೀವ್ರಿ ಈಗ. ಹ್ಮ್ ಈಗ ನೋಡ್ರಪ್ಪ, ನಾವು ದರ್ಗಾದೊಳಗ್ ಹೋಗಿ ಜಿಯಾರತ್ ಮಾಡ್ಕೊಂಡು ಬಂದಿವ್ರಿ. ಈಗ ಅವ್ರ ಮತ್ತೆ ಎಲ್ಲೇ ಕರ್ಕೊಂಡ್ ಹೊಂಟಾರಿ, ಹೋಗೋಣ ಬರ್ರಿ, ಅಲ್ಲೇನ ಐತಂತ್ರಿ.
ಸರ್ಕಿದ್ರ ಇದ್ರ
ಹ್ಮ್ ಇಲ್ಲಿ ನೋಡ್ರಿ, ಈಗ ಲಂಗರ್ ಮಾಡ್ಸ್ಯಾರ್ರಿ. ಅಲ್ಲಿ ಪಾಳೆ ಹಚ್ಚಾರ ನೋಡ್ರಿ, ಅಲ್ಲೆಲ್ಲ ಮಿಟ್ಟ ಮಾಡ್ಸಿರ್ತಾರೆ. ಆಮೇಲೆ ಏನಾರ ಬೇಡ್ಕೊಂಡವ್ರು ಮಾಡ್ಸಿರ್ತಾರ್ರಿ, ಬಿರಿಯಾನಿ ಒಟ್ಟ ಏನಾರ ಒಂದ್ ಮಾಡ್ ಬೇಡ್ಕೊಂಡವ್ರು ಮಾಡಿಸ್ತಾರ. ನೋಡ್ರಿ ಎಷ್ಟು ಜನ ಅದಾರ.
ಈಗ ನೋಡಿ ಹೆಂಗ ನೋಡಿ. ಬರ್ರಿ ಹೋಗೋಣ ದೇಗ್ ಕಡೆ. ನೋಡ್ರಿ, ದೇಗೊಳಗ ಏನೇನ್ ಹಾಕಿರ್ತಾರೆ, ಮೊಬೈಲ್ ಹಾಕಿರ್ತಾರ, ರೊಕ್ಕ ಹಾಕಿರ್ತಾರೆ, ಅಕ್ಕಿ ಹಾಕಿರ್ತಾರೆ.
ಚಾಚಾ, ಪ್ರಪಂಚದ ಅತಿ ದೊಡ್ಡ ದೇಗಿದು
ಹೌದ, ಅದು ಇವಾಗ ಕಟ್ತದಲ್ಲ ಅದು ಅಕ್ಬರ್ ಬಾಷಾ. ಹಾ
ಅಂತ ಅಜ್ಮೀರ್ ದರ್ಗಾದ ದೊಡ್ಡ ದೇಗ, ಪ್ರಪಂಚದ ಅತಿ ದೊಡ್ಡ ದೇಗ.
ಹೌದನ?
ನಾಲ್ಕ್ ಸಾವಿರದ ಎಂಟ್ನೂರೇನ ನಾಲ್ಕ್ ಸಾವಿರದ ಎಂಟ್ನೂರ ಕೆಜಿ ಇದು ಏನು ಅನ್ನ ಸ- ಅನ್ನ ಸಂತರ್ಪಣೆ ಮಾಡ್ತಾರಲ್ಲ, ಅಷ್ಟು ಇದನ್ ಮಾಡ್ತಾರ.
ಹಾ ಹಾ, ಅಂದ್ರೆ ಅಷ್ಟು ಕೆ ಜಿದ್ ಮಾಡ್ತಾರೆ.
ಅಷ್ಟು ದೊಡ್ಡ ದೇಗ ಇದು. ಹಾ, ಅಷ್ಟ್ ಕೆಜಿ ಐತಿ ಇದು.
ಹಾ ಹಾ, ಅಷ್ಟು ಕೆ ಜಿದ್ ಐತಿ ನೋಡ್ರಿ. ಏನೇನು ಹಾಕ್ಯಾರ ನೋಡ್ರಿ, ಚೀಲ ಹಾಕ್ಯಾರ, ರೊಕ್ಕ ಹಾಕ್ಯಾರ.
ಇಲ್ಲಿ ನೋಡ್ರಿಪ್ಪ, ಬೇಡ್ಕೊಂಡವ್ರು ಇಲ್ಲಿ ಅಕ್ಕಿ ಚೀಲನೂ ಹಾಕ್ತಾರ್ರಿ, ದುಡ್ಡುನು ಹಾಕ್ತಾರ, ಆಮೇಲೆ ಬಳಿನೂ ಹಾಕ್ತಾರ. ಮಕ್ಳು ಆಗ್ಲಿಲ್ದವ್ರು, ಮದ್ವೆ ಆಗ್ಲಿಲ್ದವ್ರು, ಒಟ್ಟ ಅವ್ರ ಮನಸ್ನಾಗ ಏನ್ ಬೇಡ್ಕೊಂಡಿರ್ತಾರ ಅದನ್ನ ಅದು ಒಂದ್ ವರ್ಷದೊಳಗ ಆತಪ್ಪ ಅಂತ ಹೇಳಿ ಬಂದ್ ಮತ್ತೆ ಇಲ್ಲೆಲ್ಲ ಹರಕೆ ಮುಟ್ಟಿಸ್ತಾರ. ಇಲ್ಲಿ ನೋಡ್ರಿ, ಎಲ್ಲಾ ತೊಟ್ಲ ಕಟ್ತಾರಿ ಮಕ್ಳು ಆಗ್ಲಿಲ್ದವ್ರು, ಅದೇ ಎಲ್ಲಾ ಬಂದ್ ಈ ಕುಂಡದಗಳನ್ನ ಹಾಕದ್ರಿ. ಆಮೇಲೆ ನೋಡ್ರಿ, ಇದ ವಜುಖಾನ ಇಲ್ಲ ಐತ್ ನೋಡ್ರಿ, ದೊಡ್ಡದೈತ್ರಿ ವಜುಖಾನ. ಈಗ ಮತ್ತೆ ನಾವು ದರ್ಗಾ ಕಡೆನ ಹೊಂಟೀವ್ರಿ.
ಬೆಳಿಗ್ಗೆ ಬರೋಣ ಮತ್ತೆ.
ಹಾ, ಮತ್ ಬೆಳಿಗ್ ಬರನ್ರಿ. ಇದ ನೋಡ್ರಿ ವಜುಖಾನ ಎಷ್ಟ್ ದೊಡ್ಡದೈತಿ. ಇಲ್ಲಿ ವಜು ಮಾಡ್ಕೊಂಡ ದರ್ಗಾಕ ಹೋಗೋದ್ರಿ. ಆಮೇಲೆ ಇದು ಮಸೂತ್ರಿ ಇಲ್ಲಿ ಬಾಜು ಇರೋದು. ಇದು ಟೋಟಲ್ ನಾಲ್ಕು ಬಾಕ್ಲ ಅದಾವ್ರಿ ಇಲ್ಲಿ ಒಳಗ್ ಬರಾಕ ಹೊರಗ್ ಹೋಗಾಕರಿ. ನಾವ್ ಬರೋ ಮುಂದ ದೊಡ್ಡ ಬಾಕ್ಲಲ್ಲಿ ಬಂದಿವ್ರಿ. ಆಮೇಲೆ ಇದು ಒಳಗಿರೋ ಬಾಕ್ಲ ರೀ. ಇದು ಹೊರಗ್ ನಾಲ್ಕು ಬಾಕ್ಲ ಅದಾವ್ರಿ, ಮತ್ತ ಒಳಗ್ ನಾಲ್ಕು ಬಾಕ್ಲ ಅದಾವ್ರಿ ಇವು ಟೋಟಲ್. ಇಲ್ಲಿ ಕದ ನೋಡ್ರಿ ಇಲ್ಲಿ ಹೆಂಗ್ ಅದಾವ.
ಇಲ್ಲ ಐತಿ ನೋಡ್ರಿ.
ಅದ್ ನೋಡ್ರಿ, ಈಗ ನಾವು ದೇವ್ರಿಗೆ ಹೋದ್ವಿ, ನಾವು ಬೇಡ್ಕೊಂಡ್ವಿ. ಆಮ್ಯಾಗ ಚದ್ದರು ಗಲಿ ಮಜಾರ್ ಮ್ಯಾಗ ಹಾಕಿದ್ವಿ ರೀ. ನೆಕ್ಸ್ಟ್ ಎಲ್ಲಿ ಹೋಗೋದು ಏನು ಗೊತ್ತಿಲ್ಲ, ಬರ್ರಿ ನೋಡೋಣ ಈಗ.
ए आ शिमा अलिसान अलिसान.
ಚಲೋ.
ಹಾ ಹಾ ಹೌದ್ರಿ.
ನೋಡ್ರಿ ಜನ ಹೆಂಗೈತಿ.
ये इधर चलो माँ.
ಇದರ ದರ್ಗಾ ತಬರಕಣ ಅದ ಪಡಲ್ದ ಒಮ್ಮೆ
ಹ್ಮ್ ಈಗ ನೋಡ್ರಿ, ನಾವಂತ್ರ ಈಗ ಹೊರಗ್ ಬಂದಿರಿ. ಈಗ ಜೈರಾರ, ಆಮೇಲೆ ಬಾಬಾರ, ನಸ್ರೀನಾರ ಅವ್ರ ಇನ್ನು ಯಾರು ಬಂದಿಲ್ರಿ. ಅವ್ರ ಸಂಬಂಧ ಈಗ ವೇಟ್ ಮಾಡಾಕತ್ತೀವಿ. ಅವರು ಬರಾಕತ್ತೀವಿ ನೋಡ್ರಿ. ಅಲ್ಲಿ ಬಂದ್ರಿ ಎಲ್ಲಾರ. ಇಲ್ಲಿ ನಮ್ ನಜ್ಮಾನ ಬಂದ, ಸುಲ್ತಾನಾರ್ ಬಂದ್ರಿ. ಗದ್ಲ ಅಂತ್ರ ಸಿಕ್ಕಾಪಟ್ಟೆ ಐತ್ರಿಪ್ಪ. ಎಷ್ಟು ಗದ್ಲ ಐತ್ ಅಂತ ಹೇಳಿದ್ರ ಬಾಳ ಗದ್ಲ ಐತ್ರಿ.
ನೋಡ್ರಿ ಹೆಂಗ ಸಂಜೆ ಆಕೈತಿ, ಹೆಂಗ ಹೆಂಗ ರಾತ್ರಿ ಆಕೈತಲ್ಲ, ಹಂಗಂಗ ಮಾರ್ಕೆಟ್ ಫುಲ್ ಜೋರ್ ಆಕೈತಿ ನೋಡ್ರಿ. ಈಗ ನೋಡ್ರಿ ಯಾವ ಗದ್ಲ ಎಲ್ಲಿ ಮಠ ನೋಡ್ತಿರಲ್ಲ ಅಲ್ಲಿ ಬರೀತಾ ಅಲ್ಲಿ ಮಠ ಬರೀ ಮಂದಿನ ಮಂದಿ ಇರ್ತಾರೆ, ಗದ್ದಲನ ಗದ್ದಲ ರೀ. ಏ ನೋಡ್ರಿ ಪರ್ಸ್ ಹಚ್ಚಾರ, ಅಂಗಡಿ ಮಾತ್ರ ಸಿಕ್ಕಾಪಟ್ಟಿರಿಪ್ಪ ಇಲ್ಲಿ. ಸುಮ್ಮನೆ ಗದ್ದಲ ಹೆಂಗೈತಿ ಇಲ್ಲಿ ಆ್ಯಕ್ಚುಲಿ ನಮ್ದು ಚಾದರ ಹಾಕೋದ್ರಿ, ಆಮ್ಯಾಗ ಹೂವಿಗೆ ಹಾಕೋದ್ ಕಾರ್ಯಕ್ರಮ ಶುಕ್ರವಾರ ಐತ್ರಿ. ನಾವೇನು ದರ್ಗಾಕ್ ಬಂದೇವಲ್ಲ, ಬಂದ ಗುಡ್ಲಕ್ಕೆ ಅವ್ರು ಏನಂದ್ರೆ ಬಂದ ಬಿಡ್ತೀರಿ ಈಗ ನೀವು, ಮತ್ತು ನಾಳೆ ನಾಡ್ದು ಹಾಕಂತೀರಿ, ಇವತ್ತು ಹಾಕಿ ಬಿಡ್ರಿ ಅಂತ ಹೇಳಿದ್ರಿ ಅವ್ರು. ಸೊ ಹಿಂಗಾಗಿ ಎಲ್ಲಾರು ಕೂಡಿ ಮಾತಾಡ್ಕೊಂಡು ನಾವು ಇವತ್ತನೇ ಚಾದರ ಹೂ ಹಾಕೋ ಕಾರ್ಯಕ್ರಮ ಮುಗಿಸ್ಬಿಟ್ಟಿವಿ. ಆಮ್ಯಾಗ ಸಾನ್ಯಾ ಬಂದಿದ್ರು ಒಳಗೆ, ಹೌದಾ ನೀನು ಸಾನ್ಯಾ? ನೀ ಒಬ್ಬ ಮೊದಲು ಭಾಳ ಬೇಜಾರು ನಿನಗೆ, ಹೌದಲ್ಲ? ನೀನು ಸುಳ್ಳಾಗತ್ತಿ, ನಿನಗೆ ಬೇಜಾರು ಹೆಂಗಾಕೈತಿ? ಎಷ್ಟು ಅಂಗಡಿ ಅದಾವು, ಜನ ಅದಾವ್ರೆ.
ಆದ್ರೂ ಒಬ್ಬಾಕಿ ಬೇಜಾರಾಗಿ.
ಹೌದಾ?
अम्मी
आएंगे ना अभी खाना खा
मामू जी अभी दिला ना क्या बोले थे?
कैसा लगे कैसा पूछ उनको पूछ
ಈ ಬ್ಯಾಗ್ ಸಾನಿಯಾ ಇದೆ.
फिर
ವಾವ್ ಸಾನಿಯಾ, ಏನು ಬ್ಯಾಗ್ ಅದು?
सौ रुपये क्या कहते हैं?
डेढ़ सौ, एक सौ पचास।
हाँ, छह सौ एक सौ रुपये करो।
ನೋಡ್ರಿ, ಒಂದ್ ನೂರ ಐವತ್ತು ರೂಪಾಯಿ ಅಂತೆ. ನಾವು ನೂರು ರೂಪಾಯಿ ಕೊಡೋದಾಕತ್ತೀವಿ, ಕೊಡಾತಿಲ್ಲ ಅವ್ರೆ. ಸಾನಿಯಾ, ಅನ್ನೋಲ್ಲ ಅಂಗಡಿ, ಬಂದೂಕ್ ಅಂಗಡಿ.
डंडा कहाँ? डंडा यहाँ
ನೀ ಯಾಕೆ ನಾಗತ್ತಿ ನೋಡು ನೀಗ?
ನೀ ಅವತ್ ಮಾಡಿದ್ದೆಲ್ಲ ಕಿತಾಪತಿ ಅದ್ ನೆನಪ್ ಬಂತ್ ನಂಗೆ. ಏನ್
ಸಾನಿಯಾ ಏನು ಹೇಳ್ತಾದ್ರಿಪ್ಪ ಅಂತ ಹೇಳಿದ್ರೆ, ನಾವು ಅಜ್ಮೀರಿಗೆ ಬಂದಾಗ ರೀ, ಅಂದ್ರೆ ನಮ್ಮ ಮಾತ್ರ ನಾವು ಫಸ್ಟ್ ಟೈಮ್ ಅಜ್ಮೀರಿಗೆ ಬಂದಾಗ ನಾ ಏನು ಮಾಡಿದ್ದೇರಿಪ್ಪ ಅಂತ ಹೇಳಿದ್ರೆ, ಈ ಅಂಗಡಿಗೆ ಬಂದು ನಾನು ಬಂದೂಕ್ ತೊಗೊಂಡಿದ್ದೆ ರೀ. ಬಂದೂಕ್ ತೊಗೊಂಡಿದ್ದೆ ನಮ್ಮ ಮೂವರ್ ಗೊತ್ತಾತದೆ. ನಮ್ಮ ಮೂವರ್ ಗೊತ್ತಾದ ಮ್ಯಾಗ ನಮ್ಮ ಮೂವರ್ ಏನು ಮಾಡಿದ್ರಿ, ನನಗೆ ಸಿಕ್ಕಾಪಟ್ಟಿ ಭಯ ಆಗತ್ರೆ, ಬ್ಯಾಡಪ್ಪ ಟ್ರೈನ್ ಒಳಗೆ ಯಾರ ಹಿಡಿದ್ರ ಅದು ಏನು ಮಾಡ್ತೀನಿ ನೀನು, ಸುಮ್ಕ ರಿಸ್ಕ್ ಆಗಿ ತೊಗೋಬೇಕ, ಬ್ಯಾಡ ಅಂತ ಹೇಳಿದ್ರಿ. ಆಮ್ಯಾಗ ನಮ್ಮ ಮೂವರ್ ಸಿಕ್ಕಾಪಟ್ಟಿ ಬೈದ್ರೆ ಸುಮ್ಕ ವಾಪಸ್ ಕೊಟ್ವ್ಯಾ, ಹೋದ್ವಿ ರೂಮ್ ಕಡೆ. ಕೊಡ್ಸ್ ಕೊಡ್ಸ್ ಹೋಗ್ಲಿ. ಸಾನಿಯಾ Tamanna ಖುಷಿ ಸಾಕು ನಮಗೆ. ಹಂಗ ಸುಮ್ಮನೆ ನಿನಗೇನ್ ಬೇಕು ನಿನಗೆ ತಗೋ.
ಏ ದೇರ್ ಮಾ
ಈಗ ನೋಡ್ರಿ, ಒಂದು ಬ್ಯಾಗ್ ತೊಗೊಂಡ್ವಿ, ಮತ್ತೀಗ Tamanna ಬ್ಯಾಗ್ ತೊಗೊಂಡ್ಲೆ. ನೋಡ್ರಿ ಹೋಗೋಣ.
सेल का आइटम है, इसमें कुछ भी कर सकते हो।
ಪೈಸಾ ಕಮ್ಮಿ ಅದೇ
ಫಿಕ್ಸ್ ರೇಟ್ ಆಗ್ಯಾ ಭಾಯ್?
हाँ, रेट फिक्स है।
ಇದು ಇಲ್ರಿ ಚಿಲ್ಲರ ನೂರ್ ರೂಪಾಯಿ
ಎಷ್ಟು ಚಿಲ್ಲರ್ನು?
हाँ, ये बीस वाला
ನೂರು ರೂಪಾಯಿ ಒಂದು ಕಡೆ.
तो आप इसमें भर लो।
ಒಂದು ಕೆಲಸ ಮಾಡ, Tamanna ಕೊಡ ಬ್ಯಾಗ್ ಅದಾನೆ, ನಾವು ಊಟ ಮಾಡಿ ಬರೋಣಂತೆ.
आइए इधर आओ।
आओ ले सेले।
ನೋಡ್ರಿ, ರೊಕ್ಕ ಮನ್ಯಾಗ ಅದಾವ ಈಗ. ಅದ್ರ ರೊಕ್ಕ ಇದ್ದು ರೀ ಅಲ್ಲಿ ನಾವು.
ನಿಮ್ ಕಡೆ ಐತೇನ್ರಿ ಎಷ್ಟು ಚಿಲ್ಲರ್?
ಇಲ್ಲ ಇಲ್ಲ, ಇಪ್ಪತ್ತು ರೂಪಾಯಿ ಇರ್ಬೇಕು, ಇಪ್ಪತ್ತು ರೂಪಾಯಿ ಇರ್ಬೇಕು.
ಇಪ್ಪತ್ತು ರೂಪಾಯಿನ ಇಲ್ಲ?
हाँ बोलिए।
ಇಪ್ಪತ್ತು ರೂಪಾಯಿ ಐವತ್ತು ರೂಪಾಯಿ ತಗೋ.
ಬೇಡ ಬೇಡ, ಇಪ್ಪತ್ತು ರೂಪಾಯಿ.
ಇಪ್ಪತ್ತು ಸಾಕ?
ಎಲ್ಲ ಬಾಯ್.
ಪಪ್ಪ, मुझको देख, ಸೇಮ್ ಒರಿಜಿನಲ್.
ಹೌದು ನೋಡು, ಮಸ್ತಲ್ಲ ಅದ. ಬರೋಗಂಬರಿ. ನಮ್ಮ ಅಣ್ಣಾರ ನಮ್ಮ ಬಾಬಿಯರೆಲ್ಲ ಹಿಂದದಾರ ಇನ್ನು. ನಾವು ಲಗು ಬಂದ್ವಿ, ನಾನು ನಜ್ಮಾ ಗಿಜ್ಮಾ ಎಲ್ಲ ಕೂಡಿ. ಮುಂದೆ ಏನಕ್ಕೆ ಬರ್ರಿ, ನಾವು ಹೋಗೋಣ ಪಟ ಪಟ ಅಂತೇಳಿ. ಈಗ ಅರ್ಧ ಮಂದಿ ಬಂದಿವ್ರಿ, ಇನ್ನೂ ಅರ್ಧ ಮಂದಿ ಬರ್ಬೇಕು. ಬಂದ ಬಿಡ್ರಿ ಪೂರಾ ಮಂದಿ. ನೋಡ್ರಿ ಹೋಗೋಣ.
ಬಾಬಪ್ಪ, ನೀ ಜಸ್ಟ್ ಆದ್ರೆ ಹೋಗ್ತೀವಿ.
ಹೌದು ನೋಡು, ಬಿಸಿ ಬಿಸಿ ಕಾಫಿ ಮಾಡೋಣ್ರಿ ಇವತ್ತು. ಬಿಸಿ ಬಿಸಿ ಕಾಫಿ ಮಾಡಿ ಬಿಸ್ಕಿಟ್ ಹಾಕೊಂಡ್ ತಿಂದ್ಬಿಡೋಣ ಅಂತೆ. ಅಜ್ಮೀರ್ ಒಳಗೆ ಇನ್ನೊಂದು ಫೇಮಸ್ ಐಟಮ್ ಏನು ನೋಡು ತಿನ್ನೋದು?
ಲಸ್ಸಿ.
ಹಾ ಕರೆಕ್ಟ್, ಲಸ್ಸಿ ಸೂಪರ್ ಇರ್ತದೆ. ಬರೋಣಂತೆ.
ಅದ ಬಿಸ್ಲಾಗ ಕುಡಿಬೇಕು ಲಸ್ಸಿ.
ಅದು ಈ ಟೈಮ್ನಾಗ ಇನ್ನೂ ಚಲೋ ಅದೇ
ಪಪ್ಪ, ನನ್ ಮಸ್ತ್ ಆಯ್ತು ಪಪ್ಪ.
ಬ್ಯಾಗ್. ಹಾ ನಡೀವ ನೋಡ್ರಿ, ಸಂಧಿ ಸಂಧಿ ಬರೀ ಓ ಸಂಧ್ಯಾಗನ ಗಾಡಿ ಹೋಗ್ತಾವು ಬರ್ತಾವು. ಬಂದ್ರು ನಾ ನಡ್ಕೊಂತ ನಡ್ಕೊಂತ ರೂಮಿಗೆ ಬಂದ್ವಿ. ಇನ್ನೇನ್ರಿಪ್ಪ ಅಂದ್ರ ಮಸ್ತಾಗಿ ಊಟ ಮಾಡೋದು, ಮಕ್ಕೊಂಬಿಡೋದು ನೋಡ್ರಿ. ನೋಡ್ರಿ ಚಲೋ ಅದಾವ I P L match.
Hi, hello guys. ನಾನು ನಾನು.